ಅಲ್ಲ ಕಣ್ಮರೆಯ, ನನ್ನ ಅಳಿಯ ಹಾಂ ರಂಗಮ್ಮನ ಗಂಡ ದೇವ್ರಂತನೂ ಮಾತ್ರ. ಹ್ಞೂ ಅವು ಹೆಣ್ಣುವ ಎಂತ ಚೆನ್ನಾಗಿ ಮಾತಾಡ್ತು. ಹಾಂ ನಮ್ಮ ಹೊಟ್ಟೆಗೆ ಹುಟ್ಲಿಲ್ಲ ಅಂದ್ರೂ ನನ್ನ ಮಗಳು ಮಾತಾಡ್ದಂಗೆ ಮಾತಾಡ್ತು.
ಕಣಮಿ, ಆ ಅಲ್ಲ, ನಮಗೆ ಯಾರೂ ಆಗಲ್ಲ ಅನ್ಕೊಂಡಿದ್ದು, ಆ ನಮಗೆ ಯಾರೂ ಆಗೋದು ಬೇಡ, ಅವ್ರು ಮಾತಾಡಿರಲ್ಲ, ಏನೇ ಆದ್ರೂ ನಾವು ಇರ್ತೀವಿ ಅಂತ ನಂಗೆ ಅದು ಧೈರ್ಯ ಬಂತು ಕಣಮಿ. ಹ್ಞೂ
ಕಣ್ಮರೆಯ, ನನ್ನ ಹೆಣ್ಣು ಮಕ್ಕಳು ಹಾಂ ಮೂರು ಜನ ಅಂತ ಮದುವೆ ಮಾಡಿ ಕೊಟ್ಟಿದ್ದೀನಲ್ಲ, ಅಷ್ಟು ಕಷ್ಟ ಬಿದ್ದು ಆ ಕಾಲದಲ್ಲೇ. ಹಾಂ ನನ್ನ ತಂಗಿ ಒಬ್ಳು ಅವಳಲ್ಲ, ನಮ್ಮ ಹಿಂದೆ ಹುಟ್ಟೋಳು, ಅವಳಿಗೊಂದು ಮದುವೆ ಮಾಡೋಣ ಅಂತ ಯೋಚನೆ ಮಾಡಲಿಲ್ವಲ್ಲ. ಹೆಂಗು ಗಂಗೆ ನನ್ನ ಹೊಟ್ಟೆಗೆ ಹುಟ್ಲಿಲ್ಲ ಅಂದ್ರೂ ಹಾಂ ಅವ್ವ ನಿನ್ನ ಮಗಳು ಮದುವೆ ಮಾಡ್ತೀವಿ ನಾವು ಅಂತ ಅವಳು ಏನೋ ಮಾ ಗಂಗನೂ ಹೇಳಿರಲ್ಲ, ನನಗೆ ಅಷ್ಟೇ ಸಾಕು. ಅವ್ರು ಏನೂ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಅವ್ರು ಅಷ್ಟು ಹೇಳಿರಲ್ಲ, ಅವ್ರ ಮನ್ಸಿಗೆ ಬಂತಲ್ಲ.
ಕಣಮಿ, ನನಗೂ ಅದೇ ಸಂತೋಷ. ಹ್ಞೂ.
ಎಲ್ಲ ಕಣ್ಮರೆಯ, ಇದೇನು ಈ ಹೆಣ್ಣು ಅಲ್ಲಿ ಹತ್ತು ಗಂಟೆ ಆಗ್ತಾ ಬಂತು, ಕೆಲ್ಸಕ್ಕೆ ಒಂಡ್ಲೇ ಇಲ್ವಲ್ಲ. ನೆನ್ನೆ ಸಾಯಂಕಾಲದಾಗ ಬೇರೆ ಹಾಂ ಎಂಟು ಗಂಟೆಗೆ ಬಂದೋಳೆ. ಹ್ಞೂ ಅಲ್ಲ ಯಜಮಾನ್ರು ಮನೆಯವ್ರಿಗೆ ತಲೆ ಕೆಟ್ಟೈತೆ, ಒತ್ತಿಲೆ ಕಳಿಸ್ಬೇಕು ತಾನೇ ಆರು ಗಂಟೆ ತನಕ ಕೆಲಸ ಮುಗಿಸ್ಕೊಂಡು.
ಓ ಹ್ಞೂ ಕಣಮಿ, ನಾನು ಅದಕ್ಕೆ ಹೇಳೋಣ ಅನ್ಕಂಡೆ. ಪಾಪ ಅವರು ಇದು ಏನು ಬೋದು ಕೇಳಿದ್ರು, ಏನ್ ಕತಿ ಹೋತೆ, ಸುಮ್ಮನೆ ಅದೇ ತೆಗಿ ಬೇಜಾರ್ಗಂತಾಳೆ ಲಕ್ಷ್ಮವ್ವ ಅಂತ.
ಓನೋ ಕಣ್ಮರೆಯ ಅತ್ತಗೆ, ಎಲ್ಲಿ ಹೆಣ್ಣಿನ ಒಂಟ್ಲೇ ಇಲ್ಲ ಪಾಪ, ಅಡುಗೆ ಮಾಡ್ತೈತೋ ಏನೋ.
ಹ್ಞೂ, ಇನ್ನವ ಅಡುಗೆ ಮಾಡ್ತಾ ಇದ್ಲು.
ಹ್ಞೂ ಕಣ್ಮಾರಯ್ಯ, ಬೊಸ್ಸಾರು ಮಾಡ್ತೀನಿ, ಮುದ್ದೆ ಮಾಡ್ತೀನಿ ಒಂದೇ ಸರಿ ಬೆಳಗ್ಗೆ ಅಂದ್ಬಿಟ್ಟು ಸೊಪ್ಪು ಸೋಸ್ಕೊಟ್ಟೆ. ಒಂದು ಸಿ ಸೊಪ್ಪು ಬೆಳೆದಿತ್ತಲ್ಲ ಹಿತ್ಲಲ್ಲಿ, ಅದೆಲ್ಲ ಕಿತ್ತು ಸೋಸ್ಕೊಟ್ಟೆ, ಮಾಡ್ತಾವಳೆ. ಅಯ್ಯೋ ಪಾಪ ಅದು ಎದ್ದಿದ್ದು ಗೊತ್ತಾಗೈತೆ. ಅಯ್ಯೋ ನನ್ನ ಕೈಲಿ ಆಗಂಗಿದ್ರೆ ನಾನೇ ಮಾಡ್ಬಿಡ್ತಿದ್ದೆ, ಏನು ಮಾಡೋಣ.
ಹ್ಞೂ ಕಣಮಿ, ಯಾಕೋ ನಮ್ಮ ಹಣೆ ಬರುವೇ ಚೆನ್ನಾಗಿಲ್ಲ.
ಯಾಕೆ ಮರೆಯೇ, ಏನಾಯಿತು?
ಯಾಕೋ ನನ್ನಿಂದವೇ ಎದೆ ಚೊಳುಕು.
ಅಯ್ಯೋ ಭಗವಂತ, ಅದು ಯಾಕೆ ಮರೆಯ, ಯಾದೇನೈತದ? ಹಾಂ ನೆನ್ ದಿವಸ ಹೇಳದಲ್ವೇ, ಇದೇನು ಹಿಂಗಂತಿದ್ದಿ? ಆಸ್ಪತ್ರೆಗನ ಒಯ್ ಬರ್ಬೋದಿತ್ತು.
ಸುಮ್ಕಿರಮಿ, ಏನಾರ ಹೇಳಿರೆ ಲಕ್ಷ್ಮಿ ತಲೆಗೆಡ್ಸ್ಕೊತಾಳೆ ಅಂದ್ಬಿಟ್ಟು ಹೇಳಕ್ ಹೋಗ್ಲಿಲ್ಲ. ಒಂಚೂರು ಯಾಕೋ ಎದೆನೋ ಇದ್ದಂಗೆ ಆಯ್ತಿತ್ತು ಅಷ್ಟೇ. ಹ್ಞೂ, ಇನ್ನೇನು ಇಲ್ಲ.
ಬಾಯಿ ಮುಚ್ಕೊಂಡಿರು ನೀನು, ಈ ಕಾಲದಲ್ಲಿ ಅದೇ ನೋವು ಬರ್ಬಾರ್ದಂತೆ. ಹ್ಞೂ ಅದೆಂಥದ್ದು ಅಟ್ಯಾಕ್ ಆಯ್ತದಂತೆ, ಅಟ್ಯಾಕು. ಹ್ಞೂ ಅದೆಲ್ಲ ಆದ್ಗಿದ್ರೆ ಎಲ್ಗೋಗ ನಾವು? ಹ್ಞೂ ಕುತ್ಕೊಂಡು ನೀನು ಸುಮ್ಮನೆ, ಏನು ಮಾಡೋಣ ಇವಾಗ? ಅವ್ವ ಅಪ್ಪ ಹೋಗೋಣ ನಾನು.
ನಾಷ್ಟ ಮಾಡ್ದವ?
ಕಣಪಯ್ಯ ಮಾಡಿದ್ದೀನಿ, ನೀವು ಮಾಡ್ಕೊಳ್ಳಿ. ಬಿಸಿ ಬಿಸಿ ಅನ್ನ ಸಾರು ಮುದ್ದೆ ಎಲ್ಲ ಮಾಡಿದ್ದೀನಿ. ಮುದ್ದೆ ಉಣ್ಕೊಳ್ಳಿ, ಈಗ ಮಧ್ಯಾಹ್ನಕ್ಕೆ ಅನ್ನ ಮಾಡ್ಕೊಳ್ಳಿ. ಇನ್ನೇನು ಮಧ್ಯಾಹ್ನಕ್ಕೆ ಒಂದು ಗಂಟೆಗಳಿಗೆ ಬಂದು ಹೋಗ್ತೀನಿ, ಆಗ ಮುದ್ದೆ ಗಿದ್ದೆ ಬೇಕು ಅಂದರೆ ಮಾಡ್ಕೊಡ್ತೀನಿ ಆಯ್ತವ? ಅಪ್ಪ ಏನೋ ಮಾತಾಡ್ತಿತ್ತು, ಏನು ಮಾತಾಡ್ತಾ ಇದ್ರಿ? ಓ ಅದು ನಿಮ್ಮ ಅಪ್ಪ ಹಿಂಗೆ.
ಏನಿಲ್ಲ ಕಣವ, ಯಾಕೋ ಕಾಲು ಹೊಡ್ತ.
ಇದು ಯಾಕಪ್ಪಯ್ಯ ಕಾಲು ನೋಯ್ತದ? ಸಾಯಂಕಾಲ ಬರ್ಬೇಕಾರೆ ಅದೆಂಥದ್ದು ಔಷಧಿ ತತ್ತೀನಿ, ಕಾಲಿಗೆ ತಿಕ್ಕದೆ ಸೊರತದ ಬಿಡು, ತಗೋಬತ್ತೀನಿ.
ಸರಿ ಕಣವ, ಆಯಿತು, ತಾಂಬ ತಾಂಬ, ಸಾಯಂಕಾಲಕ್ಕೆ ಕಾಲು ನೋವಿಂದ ಒಂದು ತಾಂಬರ್ವ.
ಮಧ್ಯಾಹ್ನಕ್ಕೆ ಊಟಕ್ಕೆ ಬರ್ತೀನಲ್ಲಪ್ಪಯ್ಯ, ಅವಾಗೆ ತಗೋಬತ್ತೀನಿ ಆಯ್ತಾ? ಹುಷಾರಾಗಿರ್ರಿ ಮಂತವ, ಹೋಗ್ಬತ್ತೀನಿ. ಆಲೆ ಹತ್ತು ಗಂಟೆ ಆಗೋಯ್ತು, ಬೈತಾರೆ. ನೀ ಕಣ್ಮಗ ಹೋಗಿ ಬರವ, ಹುಷಾರಾಗ ಹೋಗ್ಬ. ಅವ್ರು ಏನಾನ ಅಂದ್ರೆ ತಲೆಗೆ ಹಾಕೊಳಕ್ ಹೋಗ್ಬೇಡ. ಹಾಂ, ಮೊದಲೇ ದೊಡ್ಡ ಮನೆಯವರು, ನಾವೇ ಅವ್ರೇನೋ ಅಂದ್ರೆ ಬಯಸ್ಕೊಂಡು ಮುಂದ್ಕೋಬೇಕು ಕಣವ, ಅವನ್ನೆಲ್ಲ ತಲೆಗಿಕ್ಕಬೇಡ. ಇಲ್ಲ ಕಣ್ಬಿಡವ, ನಾನೇ ತಲೆ ಕೆಡ್ಸ್ಕೊಳ್ಳಿ, ನಾನೇನು ತಲೆ ಕೆಡ್ಸ್ಕೊಳ್ಳಲ್ಲ. ಹುಷಾರಾಗಿರ್ರಿ, ನಾಷ್ಟ ಮಾಡ್ಕೊಳ್ಳಿ, ಜಲ್ದಿ ಒತ್ತಿಲ್ಲಯ್ಯ.
ಸರಿ ಕಳ್ಳ, ಆಯಿತು, ನೀನು ಹೋಗ, ಗೊತ್ತಾಗ್ತದೆ, ಹೋಗು ಹೋಗು ಜಲ್ದು.
ಯಾಕಂಡ್ ಮರೆಯೇ, ತಲೆಗಿಟ್ಟದ ನಿಂಗೆ ಏಳು ಬೇಕು ತಾನೆ? ಆ ಮುಚ್ಚಿಕ ಮುಚ್ಚಿಕೊಂಡು ಹೋಗ್ಬಾರ್ದಂಗೆ.
ಏ ಸುಮ್ಕಿರಮ್ಮಿ, ಏನೂ ಆಗಿಲ್ಲ ನನಗೆ, ಹುಷಾರಾಗಿದ್ದೀನಿ, ನೀನು ಆಡ್ಬೇಡ ಹಂಗೆಯ.
ಸುಮ್ಮನೆ ನೀನು ಈ ಕಾಲದಲ್ಲಿ ಎದೆ ನೋವು ಪದೆ ನೋವು ಬರಬಾರ್ದಂತೆ, ಅದೆಂಥದ್ದು ಆತದಂತೆ ಹೇಳಿವ ನಾನು. ಯೋದ್ ನೋಡಿ, ನಾಷ್ಟ ಮಾಡು, ನಾಷ್ಟ ಮಾಡಿ ಬಿಸಿ ಬಿಸಿ ನೀರೇ ನಿಧಾನ ಕುಡಿ, ಸೊರೋತದೆ. ಎದೋಳು, ಕೈ ತೊಳ್ಕೊ, ಲುಚ್ಕೊಂಬ ಹೋಗು.
ಅಲ್ಲೆಲ್ಲ ಮಮ್ಮಿ ಉಜ್ಜಕ್ಕೆ ನೋಡಿ.
ಓ ಸರಿ ಆಯಿತು, ಎದೋಳು. ಅಯ್ಯೋ ಗೊತ್ತಾಗೋಯ್ತು, ಅಮ್ಮೋರು ನೋಡಿದ್ರೆ ಅಷ್ಟೇ ನನ್ನ ಇನ್ನು ಹೆಂಗೆ ಬೈತಾರೋ ಏನೋ. ಅವ್ರು ಎಲ್ಲೋರೋ ಏನೋ. ಹತ್ತು ಗಂಟೆ ಆಯಿತು, ನಾಷ್ಟಕ್ಕೆ ನಾಷ್ಟ ಮಾಡಕ್ಕೆ ಬಂದ್ಬಿಡು ಏಳು ಗಂಟೆಗೆ ಅಂತ ಹೇಳಿದರು. ಏನು ಮಾಡೋಣ ಇವಾಗ? ವಾರ ಮಾಡಿ ಎಲ್ಲ ಬರೋದು ನಮಗೂ ಏನು ಗೊತ್ತಾಗಲ್ವಾ? ಓ
ಓ ಲಕ್ಷ್ಮಿ ಅವರೇ, ಇವಾಗ ಬಂದ್ರಾ?
ಹ್ಞೂ ಸುಭಾಷ್ ಅವರೇ, ಇವಾಗ ಬಂದೆ. ಅಮ್ಮೋರು ಎಲ್ಲವ್ರೆ, ಬೈತಾರ ಏನಾದರೂ ಬೈತಾವ್ರ ನನ್ನ?
ಓ, ಅವ್ರು ಬೈದಿರೋ ಥರ ಯಾವತ್ತಿದ್ದಾರೆ ಹೇಳಿ? ಆ, ನೋಡಿ, ಆ, ಹೋಗಿ ಬೇಗ ಹೋಗಿ, ಅದೇನೋ ತಿಂಡಿ ಮಾಡಬೇಕು ಅಂತ ಹೇಳ್ತಿದ್ರು, ಆ, ಏನೋ ನಾನೇ ಮಾಡ್ಕೊಟ್ಟಿದ್ದೀನಿ.
ಏನು ಸುಭಾಷ್ ಅವರೇ, ನೀವು ತಿಂಡಿ ಮಾಡಿದ್ರಾ?
ಹ್ಞೂ ಹೌದು, ನಂಗೆ ತಿಂಡಿ ಮಾಡೋಕ್ಕೆ ನಾಷ್ಟ ಮಾಡೋಕ್ಕೆಲ್ಲ ಬರುತ್ತೆ.
Thank you Subhash ಅವರೇ, thank you so much. ತುಂಬ ಸಹಾಯ ಮಾಡಿದ್ದೀರಾ ನೀವು. ನನಗೆ ನಿಮ್ಮ ಸಹಾಯ ಹೆಂಗೆ ತೀರಿಸ್ಬೇಕೋ ಗೊತ್ತಾಯ್ತಿಲ್ಲ. ಏನು ಮಾಡೋಣ ಸುಭಾಷ್ ಅವರೇ, ರಾತ್ರಿ ಹೋಗಿದೆ, ಹೊತ್ತಾಯ್ತು, ಎಂಟು ಎಂಟೂವರೆ ಆಯಿತು ಮನೆಗೆ ಹೋಗೋ ಅಷ್ಟರಲ್ಲಿ. ಇವಾಗ ನೋಡಿದ್ರೆ ಹಿಂಗೆ. ಬೆಳಗ್ಗೆನೇ ಏಳು ಗಂಟೆ ಏಳುವರೆಗೆಲ್ಲ ಬರಬೇಕು ಅಂದರೆ ಹೆಂಗಾಗುತ್ತೆ ನೀವೇ ಹೇಳಿ. ಇದು ನಮ್ಮವ್ರಿಗೆ ಹೇಳಿದ್ರೆ ಅರ್ಥನೇ ಮಾಡ್ಕೊಳ್ಳಲ್ಲ, ಇನ್ನೂ ಜಾಸ್ತಿ ಬದ್ ಕೇಳ್ತಾರೆ ಏನಾದರೂ ಹೇಳಕ್ಕೋದ್ರೆ.
ಪರವಾಗಿಲ್ಲ ಬಿಡಿ ಲಕ್ಷ್ಮಿ ಅವರೇ, ನಂಗೂ ಅರ್ಥ ಆಗುತ್ತೆ. ನೋಡಿ, ನೀವ್ಯಾಕೆ ಈ ಥರ ಇಲ್ಲಿ ಕೆಲಸ ಮಾಡ್ತೀರಾ? ನೀವು ಎಲ್ಲಿವರೆಗೂ ಓದಿದ್ದೀರಾ? ಎಲ್ಲಾದರೂ ಬೇರೆ ಕಡೆ ಏನಾದರೂ ಕೆಲಸಕ್ಕೆ ಹೋಗ್ಬೇಕಲ್ವಾ?
ಅಯ್ಯೋ, ಏನು ಕೆಲಸ ಸಿಗುತ್ತೆ ಸುಭಾಷ್ ಅವರೇ? ಬೇರೆ ಸಿಟಿಗೆ ಹೋಗ್ಬೇಕು, ಏನಾದರೂ ಕೆಲ್ಸಕ್ಕೆ ಹೋಗ್ಬೇಕು ಅಂದರೆ ಅಪ್ಪ ಅವ್ವ ಅಷ್ಟು ದೂರ ಕಳಿಸಲ್ಲ. ನಾನು ಓದಿರೋದೇ ಸೆಕೆಂಡ್ ಪಿ ಯು ಸಿ, ಅದರಲ್ಲೂ ಪಾಸ ಎಲ್ಲ ಆಗಿತ್ತು. ಅಂದರೂ ಡಿಗ್ರಿಗೆ ಹೋಗೋಕ್ಕೆ ದುಡ್ಡಿರಲಿಲ್ಲ. ಆಮೇಲೆ ಗೌರ್ಮೆಂಟ್ ಕಾಲೇಜ್ ಬೇರೆ ದೂರ ಸಿಟಿ ಆಚೆಗೆ ತುಮಕೂರಾಗಿತ್ತು. ಅದಕ್ಕೆ ಅಲ್ಲಿ ಗಂಟ ಹೆಂಗೆ ಹೋಗೋದು ಅಂದ್ಬಿಟ್ಟು ಇವಾಗ ಹಂಗೆ ಇವಾಗ ನನಗೆ ಫ್ರೀ ಬಸ್ ಏನಾನ ಇದ್ದರೆ ಹೋಗ್ಬಿಡ್ತಿದ್ದೆ. ಏನು ಮಾಡೋಣ, ಆವಾಗ ಅದು ಇರಲಿಲ್ಲ, ಬಸ್ ಚಾರ್ಜ್ಗೂ ದುಡ್ಡಿರಲಿಲ್ಲ, ಅದಕ್ಕೆ ಓದೋಕ್ಕಾಗಲಿಲ್ಲ.
ಓ ಸರಿ ಸರಿ, ಆಯಿತು ಬಿಡಿ. ಅಂದರೆ ಫ್ರೀ ಬಸ್ ಅಲ್ವಾ, ಏನಾದರೂ ಸಿಟಿ ಕಡೆನೇ ಏನಾದರೂ ಒಳ್ಳೆ ಕೆಲಸಕ್ಕೆ ಹೋಗ್ಬೋದಲ್ಲ?
ಇಲ್ಲ ಸುಭಾಷ್ ಅವರೇ, ಅಪ್ಪ ಅವ್ನು ಬಿಟ್ಟು ಹೋಗೋಕ್ಕಾಗಲ್ಲ. ಇಲ್ಲೇ ಮಂತವೇ, ಇಲ್ಲೇ ಯಜಮಾನ್ರ ಮನೆ ಕೆಲ್ಸಕ್ಕೆ ಬಂದರೆ ಏನೋ ಹೆಚ್ಚು ಕಮ್ಮಿ ಆದರೆ ಒಂದು ಗಂಟೆಗೆಲ್ಲ ಮನೆ ಅಲ್ಲ, ಒಂದು ಗಂಟೆ ಇದ್ದು ಐದು ನಿಮಿಷಕ್ಕೆಲ್ಲ ಮಂತಕ್ಕೆ ಹೋಗ್ಬಿಟ್ಟು ಬರ್ಬೋದು. ಸಿಟಿಗೆ ಹೋದರೆ ಹೆಂಗೆ ಹೋಗೋಣ?
ಏನನ್ನ ಪೇಟೆಗೆ ಏನೋ ಕೆಲ್ಸಕ್ಕೆ ಹೋದರೆ ಬೆಳಗ್ಗೆ ಹೋದರೆ ಸಾಯಂಕಾಲಕ್ಕೆ ಬರೋದು, ಊಟ ಎಲ್ಲ ತಗೊಂಡೋಗ್ಬೇಕು. ಅದು ಅದೆಲ್ಲ ಯಾಕೆ ಪಾಪ ಅಂದ್ಬಿಟ್ಟು ನಮ್ಮ ಅಪ್ಪವ ಇವಾಗ ನಾವು ಏನು ದುಡ್ಕೊಂಡು ಹೋಗ್ತೀನೋ ಅದರಲ್ಲೇ ನಮ್ಮ ಜೀವನ ಅಂಥದ್ರಲ್ಲಿ ನನಗೇನಾನ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಅಂತ ನಮ್ಮ ಅಪ್ಪ ಅವಂಗೆ ಭಯ. ಅದಕ್ಕೆ ಎಲ್ಲೂ ಕಳಿಸಲ್ಲ, ಈ ಕೆಲಸಕ್ಕೆ ಕಳಿಸ್ತಾ ಇರಲಿಲ್ಲ. ಹೆಂಗೋ ಅವ್ರ ಕಾಲು ಕೈ ಹಿಡಿದು ಬರ್ತಾಯಿದ್ದೀನಿ. ನಮ್ಮ ಅಪ್ಪ ಅವಂಗೆ ಈ ಥರ ಕೆಲಸ ಮಾಡಿಸೋದು ಅಂದರೆ ಇಷ್ಟ ಇಲ್ಲ.
ನಂಗಂತೂ ತುಂಬ ಬೇಜಾರಾಗ್ತಿದೆ ಲಕ್ಷ್ಮಿ ಅವರೇ, ನೀವು ಇಷ್ಟೊಂದೆಲ್ಲ ಕಷ್ಟಪಡ್ತಾ ಇದ್ದೀರಾ ಅಂತ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ.
ಅಷ್ಟೇ, ನಿಮ್ಮನ್ನು ನೋಡಿ ತುಂಬ ಬೇಜಾರಾಗ್ತಿದೆ. ಯಾಕಂದರೆ ನೀವು ಬೆಂಗಳೂರಲ್ಲಿ ಬೇರೆ ಬೇರೆ ದೇಶದಲ್ಲೆಲ್ಲ ರಾಹುಲ್ ಅವ್ರ ಜೊತೆ ಎಲ್ಲ ಸುತ್ತಾಡಿ ಬಂದವರು. ಅಂಥವ್ರು ಬಂದಿಲ್ಲಿ ಕಸ ಗುಡಿಸೋದು, ಪಾತ್ರೆ ತೊಳೆಯೋದು, ಅಡುಗೆ ಮಾಡೋದು ನೋಡಿದ್ರೆ ನಂಗೂ ಬೇಜಾರಾಗ್ತಿದೆ. ನೀವು ಇದೆಲ್ಲ ಮಾಡಲ್ಲ ಅಂತ ಹೇಳ್ಬೋದಲ್ವಾ?
ಲಕ್ಷ್ಮಿ ಅವರೇ, ಇದೆಲ್ಲ ಏನು ಕೆಲಸನ ಹೇಳಿ? ಆ, ಏನೋ ಟೈಮ್ ಪಾಸಿಂಗ್ ಮಾಡ್ತಾ ಇದೀವಿ ಅಷ್ಟೇ. ಅದನ್ನು ಬಿಟ್ಟರೆ ನಾನು ಏನೋ ಆ ಥರ ಎಲ್ಲ ತಲೆ ಕೆಡಿಸ್ಕೊಂಡಿಲ್ಲ ಬಿಡಿ. ಮತ್ತು ನನ್ನ ಗೆಳೆಯಂಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ ಲಕ್ಷ್ಮಿ ಅವರೇ.
ಅಂತ ಗೆಳೆಯ ಸಿಗಕ್ಕೆ ನಿಮ್ಮ ರಾಹುಲ್ ಅವ್ರು ತುಂಬ ಪುಣ್ಯ ಮಾಡಿದ್ರು ಬಿಡಿ. ನೀವಿಬ್ಬರು ತುಂಬ ನಿಮ್ಮ ನೋಡಿದ್ರೇ ಖುಷಿ ಆಗುತ್ತೆ. ಹೀಗೆ ಇರಿ ಯಾವಾಗಲೂ.
ಓ, ಮುಗಿತ ಭಾಷಣ, ಮುಗಿತ ಇಬ್ರದು ಭಾಷಣ.
ಅಮೋರೆ, ಹಂಗೇನಿಲ್ಲ ಅಮೋರೆ.
ಲಕ್ಷ್ಮಿ, ದರಿದ್ರ ಕಣೆ ನೀನು, ಮುಚ್ಚ ಭಯ ಸಾಕು ಕಂಡಿದ್ದೀನಿ. ಅಲ್ಲ ಕಣೆ, ಎಷ್ಟೊತ್ತಿಗೆ ಕೆಲ್ಸಕ್ಕೆ ಬರೋದು ನೀನು? ಎಷ್ಟೊತ್ತಿಗೆ ಬರೋದು? ಏಳೋರು ಕೇಳೋರು ಯಾರು ಇಲ್ಲ ಅಲ್ವಾ? ಅದಕ್ಕೆ ಈ ಪಟ್ಟಿ ಮೆರಿತಾ ಇದ್ದೀನಿ ನೀನು. ಅಲ್ಲ ಕಣೆ, ಹತ್ತು ಗಂಟೆಗೆ ಬಂದಿದ್ದಲ್ಲ, ದುಡ್ಡು ಇಸ್ಕೋಬೇಕಾರೆ ಹಂಗೆ ಇಸ್ಕೊಂಡು ಹೋಗ್ತೀಯ? ಒಂದು ತಿಂಗಳು ಬಿಟ್ಟು ಆ ಮಾನ ಮರದಿ ಇಲ್ದೋಳೆ ನಿಂಗೆ ಓಟು ಅಂತ ಮಕ್ಕಳಿಗೆ ಬೇಕೆ ಗೊತ್ತಿಲ್ಲ ಕೆಲ್ಸಕ್ಕೆ ಬಾ ಅಂತ. ಸಾಯಂಕಾಲ ನೋಡಿದೆ ನೆಟ್ಟು ಅಡುಗೆ ಮಾಡೋಗಿಲ್ಲ, ಎಂಟು ಗಂಟೆಗೆ ಹೋಗಿದ್ದೆ ಟೈಮ್ ಪಾಸ್ ಮಾಡ್ಬಿಟ್ಟು. ಇವಾಗ ನೋಡಿದ್ರೆ ಹತ್ತು ಗಂಟೆಗೆ ಬಂದಿದ್ದಲ್ಲ, ನಿಂಗೆ ನಿಂಗೆ ಏನು ಮರೋದಿ ಮಾಡ್ಬೇಕು ಅವಳು? ಹಾಂ, ನಾಷ್ಟ ಯಾರು ನಿಮ್ಮ ತಾತ ಮಾಡ್ಕೊಡ್ತಾನ ಬಂದು?
ಇಲ್ಲ ಅಮ್ಮೋರೆ, ಒತ್ತಿಲೇ ಬರಬೇಕು ಅಂತ ಇದ್ದೆ. ವಾರ ಮಾಡಬೇಕು, ಅಪ್ಪ ಅವಂಗೆ ಊಟ ನಾಷ್ಟ ಎಲ್ಲ ಮಾಡಬೇಕಲ್ಲ ಅಮ್ಮೋರೆ, ಅದಕ್ಕೆ ಒತ್ತಾಯ್ತು.
ವಯ್ಯವ್ವ ಯವ್ವ, ಇವನಾರ ಒಂದು ಹೇಳ್ತಾಳೆ, ಇವನಾರ ಒಂದು ಯಾವ ತೆಗಿತಾಳೆ. ಹ್ಞೂ, ಇವ ನಿಮ್ಮ ಅಪ್ಪ ಅವನ್ನ ಇವ ಅದೇನು ಯಪ್ಪ ಅವ್ವ ಯಪ್ಪ ಅವ್ವ ಅಂತ ಸಾಯ್ತೆ ನೀನಂತವ. ಹ್ಞೂ, ಗೊತ್ತಿಲ್ಲ ಕೆಲ್ಸಕ್ಕೆ ಬಂದು ಅದೇನು ಬದುಕು ಬಾಳು ನೋಡೋಣ ಅನ್ನೋದಿಲ್ಲ. ಹಾಂ, ಸಂಬಳ ಕೊಡ್ತಾರಲ್ಲ ಯಜಮಾನ್ರ ಮನೇಲಿ, ಆ ಹೆಂಗ್ ಬದುಕು ಮಾಡಿದ್ರು ಕೊಟ್ಬಿಡ್ತಾರೆ ಸಂಬಳವ. ಯಾಕೆ ನಾನು ಹೋಗಿ ಅವ್ರಿಗೆ ಕಷ್ಟಪಡ್ಬೇಕು ಅವ್ರ ಮನೆಗೆ ಅಂತ ಅಲ್ವಾ? ನಾಟಕ ಆಡ್ಕೊಂಡು ಹತ್ತು ಗಂಟೆಗೆ ಬರೋದು, ಗೊತ್ತಿಲ್ಲ ಐದು ಗಂಟೆಗೆ ಹೋಗೋದು. ಹಾಂ, ಅದು ಮಧ್ಯಾಹ್ನಕ್ಕೆ ಬೇರೆ ಹೋಗ್ತಾಳೆ ಒಂದು ಗಂಟೆ. ಏಯ್, ನೀನಲ್ಲಿ ನಿಂತ್ಕೊಂಡು ಏನ್ ನೋಡ್ತಿದ್ದೀನಿ ನೀನು? ಹೋಗ್ಲ ಕಸ ಗುಡ್ಸು. ಏ ಬೊಗಳೆ,
ಯಾಕೆ ಹಿಂಗೆ ಬೈತಾ ಇದ್ದೀರಿ ನೀವು? ಅಪ್ಪ ಅವ್ವ ಇದ್ರೆ ನಾವಲ್ವಾ?
ಅಯ್ಯಯ್ಯೋ, ಬುಡವ ಬುಡವ, ಅಪ್ಪವ ಅಪ್ಪವ ಅನ್ಕೊಂಡು ಇನ್ನ ಯಾಲೆ ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷ ಆದ್ರೂ ಮದುವೆ ಆಗಿಲ್ಲ. ಇನ್ನ ಮುಂದ್ಕನ ಆಯ್ತು ಆಗಲ್ವೋ? ಹಿಂಗೆ ಇದು ಬಿಡ್ತಿ ಜೀವನ ಪೂರ್ತಿ. ಏನು ಹಣೆ ಬರ್ವೋ ನಿಂದು ತಗೋ.
ಪರವಾಗಿಲ್ಲ ಬಿಡಿ ಅಮ್ಮೋರೆ, ನಾನು ಯಾವ ಮದುವೆನೂ ಹಾಕಿಲ್ಲ. ಸಾಯತಕನೂ ಅಪ್ಪ ಅಮ್ಮನ ನೋಡ್ಕೊಂಡು ಚೆನ್ನಾಗಿದ್ದು ಬಿಡ್ತೀನಿ ಅವ್ರ ಜೊತೆಗೆ.
ಓ ಮೈ ಗಾಡ್, ಏನು ಲಕ್ಷ್ಮಿ ಅವ್ರು ಈ ಥರ ಎಲ್ಲ ಮಾತಾಡ್ತವ್ರೆ? ಈ ಥರನೂ ಇರ್ತಾರ ಪ್ರಪಂಚದಲ್ಲಿ?
ಅಯ್ಯೋ ಕಾಣೆ ಕಣವೆ, ನೀನು ಹಣೆ ಬರಕ್ ನಾವೇನ್ ಮಾಡಕ್ಕಾಗತ್ತು? ಏನಾರ ಮಾಡ್ಕೊಂಡು ಹಾಳಾಗೋಗು, ನನ್ಗೇನಾಗಬೇಕು? ಅಪ್ಪ ಅವ್ನು ನೋಡ್ಕೊಂಡನ ಇರು, ಏನಾರ ಮಾಡ್ಕೊ. ನಮ್ಮ ಮನೆ ಬುದ್ಕ ನೆಟ್ಟಗ್ ಮಾಡು ಅಷ್ಟೇ. ಇವಾಗ ಬಂದೋಳಲ್ಲ ಹಾಸ್ಕೊಂಡು ಹೋಗಿ ಪಾತ್ರೆ ಬೇ ಹಿತ್ಲಲ್ಲಿ ಬೆಳಗಿಕ್ಬಿಟ್ಟು ಬಟ್ಟೆ ಒಗೆದು ಮನೇಲಿ ಅಚ್ಚುಕಟ್ಟು ಮಾಡೋಗು.
ಯಮ್ಮೋರೆ, ಆಯಿತು.
ಏಯ್, ನೀನೆಂದಲೇ ನೆಟ್ಟು ಗೋಡಿ ಕಸವ ಹಿಡ್ಕೊಂಡು ನಿಂತ್ಬಿಟ್ಟಂ ಪರ್ಕೆಯ.
ಅಮ್ಮರೇ, ಮಾಡ್ತೀನಿ ಮಾಡ್ತೀನಿ.
ಮಾಡದ್ ಮನೆ ಕೆಲಸ ಆಡದ್ ಕಣೆ ಹೆಂಗಾಡ್ತಾನು. ಹ್ಮ್ ಅಲ್ಲೇ ಏನ ಲಕ್ಷ್ಮಿ ಹತ್ರ ಮಾತಾಡಿದ್ದು ಆಡಿದೆಯಾ? ಅವ್ವ ಯವ್ವ ಯವ್ವ ಯವ್ವ. ಹ್ಮ್ ಕೆಲ್ಸದವ್ರು ಕೆಲ್ಸದವ್ರೆ ಸರಿ ಕಣವ. ಇನ್ನೇನು ಬರೋ ಮತ್ತೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಿಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಬರ್ತೀವಿ.